ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV Vlogs.
ಹಣ್ಣು ತಿಂತವನೆ ನಮ್ಮಮ್ಮ, ಬಿಡಿಸ್ಕೊಡ್ತಾವ್ರೆ. ಚೆನ್ನಾಗಿದೆ ಅಮ್ಮ ಇದು, ಸ್ವೀಟ್ ಸ್ವೀಟಾಗಿ. ಸರಿ ತಿಂತಾವನೆ ಊಟ.
ಅರ್ಜುನ್
ತಿನ್ನು ಮಗನೇ, ತಿನ್ನಪ್ಪ, ತಿನ್ನು ಸುಂದ್ರಿ. ನಂಗೂ ಕೊಡಮ್ಮ. ಹೆಂಗಿದೆಯಾ?
ಸ್ವೀಟ್ ಐತೆ, ನನ್ಗೆ ಹುಳಿ ಇರಬೇಕು.
ಹಾಂ, ಇನ್ನೆಂಗಿರ್ಬೇಕು?
ಏಯ್, ಸ್ವೀಟ್ ಇರ್ಬೇಕು.
ಬಸ್ರಿ ಹೆಂಗ್ಸು ಹುಳಿ ಹುಳಿ ಬರೀ ಹುಳಿ ತಿಂತಾನೆ.
ಏನೋ
ಅಲ್ಲ, ಬಸ್ರಿ ಬೋಸ್ತಾರಲ್ಲ ಹುಳಿ, ಮಾವಿನಕಾಯಿ ಸೀಬೆಕಾಯಿ ಅಂಥದ್ದು ಬೋಸ್ತಾನೆ.
ಹ್ಞೂ ಏ ಕೋತಿ.
ಅಲ್ಲ, ಸಾಂಬಾರಲ್ಲಿ ಒಂದು ಸ್ವಲ್ಪ ಹುಳಿ ಇದ್ರೆ ತಿನ್ನಲ್ಲ, ಹುಳಿ ಹುಳಿ ಅಂತಾನೆ.
ಊಟನ ಹುಳಿ ಮಾಡಬಾರ್ದು
ಸಾಂಬಾರಲ್ಲಿ ಊಟ ಹುಳಿ ಇದ್ರೆ ಹುಳಿ ಹುಳಿ ಅಂತಾನೆ.
ಮೀನ್ ಸಾರು, ಮೀನ್ ಸಾರು ಹುಳಿ, ಮೀನ್ ಸಾರು ಹುಳಿ ಇದ್ರೆ ಆ ಮೀನ್ ಸಾರು ತಿನ್ನಲ್ಲ.
ಮೀನು ಸಾರಿಗೆ
ಮೀನ್ ಸಾರಿಗೂ ಹುಳಿನೇ ಮುಖ್ಯ, ಹುಳಿನೇ ಮುಂದೆ ಹಾಕ್ಬೇಕು ಅಂಥದ್ದು.
ಜಾಸ್ತಿ ಹಾಕ್ಬಾರ್ದಮ್ಮ, ತಪ್ಪು
ಏ ಜಾಸ್ತಿ ಅಂದರೆ ಲಿಮಿಟು, ಅಷ್ಟು ಹಾಕಂಗಿಲ್ಲ ನಮ್ಮ ಮನೆಯಲ್ಲಿ ಹುಳಿ.
ಎಷ್ಟು ಹುಳಿ ಬೀಳ್ತದೋ, ಎಷ್ಟು ಹುಳಿ ಬೀಳ್ತದೋ ಅಷ್ಟು ಸ್ವಲ್ಪ.
ತಪ್ಪು ತಪ್ಪು ತಪ್ಪು.
ಅಮ್ಮ. ಏನು ಗೊತ್ತಾ, ಮಾವಿನಕಾಯಿ ಇವನ್ನೆಲ್ಲ ಸಪ್ರೇಟಾಗಿ ತಿನ್ನಬೇಕು, ಊಟನ ಊಟ ಥರ ಮಾಡಬೇಕಲ್ವ.
ಏ ಪಾಪಕ್ಕೆ ತಿನ್ಸೋ ಒಂದು.
ಓ ಬಂದೈತಪ್ಪ ಈ ಊಟ ಮುಗಿಸ್ಕೊಂಡದು, ತಿನ್ನಿಸ್ದೆ ಒಂದು. ಹ್ಞೂ
ಹ್ಞೂ ತಿನ್ಸು. ಚೆನ್ನಾಯ್ತಾ ಮಗನೇ?
ಲವಕ್ಕಂತ ತಿಂತದೆ, ಲವಕ್ಕಂತ.
ಚೆನ್ನಾಯ್ತಪ್ಪ? ಹ್ಞೂ ಸುಂದ್ರಿ ಕೇಳ್ತಿರೋದು ಅದು ಕೊಡು ಅಂತ.
ಹ್ಞೂ
ಅಷ್ಟು ತಿನ್ಸ ಆ ಕಡೆ.
ಹ್ಞೂ ತಗೊಂಬಂದ್ರಿ
ಹ್ಞೂ ತಗೋ ಮಗನೇ.
ಅಷ್ಟೇ.
ಹ್ಞೂ ತಿನ್ನಪ್ಪ, ಆಯ್ತು.
The next morning.
ಬೆಳಗ್ಗೆ ಏನಮ್ಮ ಮಾಡ್ತಿದ್ಯಾ?
ದೋಸೆ ಹೀರೆಕಾಯಿ ತಂದಿದ್ನಲ್ಲ, ಪಲ್ಯ ಮಾಡಿದ್ನಲ್ಲ, ಅದ್ರದ್ದು ಸಿಪ್ಪೆ ಇತ್ತು, ಹೀರೆಕಾಯಿ ಸಿಪ್ಪೆ, ಅದನ್ನ ಚಟ್ನಿ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಅದು ಬೆಳಗ್ಗೆನೆ ಬರ್ರಸ್ತಿದೆ, ಏನದು?
ಹೀರೆಕಾಯಿ ಚಟ್ನಿ ದೋಸೆಗೆ, ರೆಡಿಮೇಡ್ ದೋಸೆಗೆ.
ದೋಸೆಗ? ತೋರ್ಸು. ಮತ್ತೆ ನನಗೆ ಚಟ್ನಿ ಮಾಡಮ್ಮ ಪ್ಲೀಸ್.
ಬಾಂಬೆ ರವೆ,
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಅವಲಕ್ಕಿ, ಒಂಚೂರು ಅನ್ನ, ಮತ್ತು ಮೊಸರು.
ಹ್ಞೂ ಮತ್ತೆ ಇದು ಮಾಡು, ಮೊಸರು ಹುಳಿ ಬರಲ್ವೇ ನಮ್ಮ ಹಾಕಿದ್ರೆ?
ಒಂಚೂರು ಹುಳಿ ಇರಲ್ಲ.
ಚಟ್ನಿ ಮಾಡು ಮತ್ತೆ.
ಚಟ್ನಿ ಮಾಡ್ತಾ ಇದ್ದೀನಲ್ಲ,
ಈ ಚಟ್ನಿ ಅಲ್ಲಮ್ಮ,
ತಿಂದು ನೋಡು ಫಸ್ಟು. ಎಲ್ಲ ಥರ ತಿನ್ಬೇಕು ನೀನು. ಹೀರೆಕಾಯಿದು ಇದು ವಿಟಮಿನ್ಸ್ ಇರುತ್ತೆ, ತಿನ್ನು.
ಹೀರೆಕಾಯಿ ವಿಟಮಿನ್ಸ್ ಅದು.
ನಾನು ತಿನ್ನಲ್ವಲ್ಲ.
ಡ್ರಾಮಾ ಆಡ್ಬೇಡ ನೀನು. ಪಲ್ಯ ಬಿದ್ದಿದ್ದು ಪಿತ್ತ ಅದು, ಇದು ತಿನ್ನು.
ಬೆಳಗ್ಗೆ ಯಾಕೆ ಹಿಂಗೆ ಮಾಡ್ತಾ ಇದ್ದೀಯಾ? Good morning Cherry. Cherry good morning ಮಗನೇ.
ಅದೇನೋ ಹಿಂಗೆ ಅಂತ ಗುಚ್ಚರಿ ಅಂತ ಹಿಂಗೆ ನೋಡ್ಬಿಟ್ಟ.
ಹಾಂ ನೋಡ್ಬಿಟ್ನಪ್ಪ. ದೋಸೆ
ಎಲ್ಲಾನು ತಿಂದು ಎಲ್ಲಾನು ಗಟ್ಟಿಗಿರ್ಬೇಕು.
ಅದೇ ಎಲ್ಲ ತಿನ್ನು, ತಿನ್ನು ನೋಡೋಣ ಕಾಯಿಲೆ ಅದು ಯಾವ ಕಾಯಿಲೆ ಇರುತ್ತೆ ನೋಡ್ತೀನಿ ನಾನು.
ಎಲ್ಲ ಥರ ಬುದ್ಧಿ ಬರ್ತದೆ. ಅದು ಬೇಡ ಇದು ಬೇಡ ಅನ್ಬಾರ್ದು. ಯಾವ ರೋಗಗಳು ಬರಲ್ಲ.
ಅದೇ ಯಾವ ರೋಗ ಇರುತ್ತೆ ನೋಡ್ತೀನಿ ನಾನು ಮತ್ತೆ.
ಸರಿ ಮಾಡು ನೀನು, ನೋಡೋಣ ತಿನ್ನೋದ ಬೇಡವಾ ಅಂತ ಆಮೇಲೆ ಯೋಚನೆ ಮಾಡ್ತೀನಿ.
ವಯಸ್ಸು ಹೆಂಗ್ ತಿನ್ಬೇಕು ಗೊತ್ತಾ? ಸಿಕ್ಕಿದಾಗ ಚೆನ್ನಾಗಿ ತಿಂದಾಕ್ಬಿಡ್ಬೇಕು. ನಾವೆಲ್ಲ ವಯಸ್ಸಲ್ಲಿ ಹಂಗೆ ತಿಂತಿದ್ವಿ ಕಣ.
ಅಯ್ಯೋ ಅಯ್ಯಯ್ಯ,
ಆಗ್ಲೇ ಏನ್ ದೋಸೆ ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ ಪಾರ್ಕಿಂದ ಬಂದ ತಕ್ಷಣ.
ಪರಮಾನಂದ ತಿಂತಾವ.
ದೋಸೆ ಇದು ಅಮ್ಮ ಮಾಡಿರೋದು, ಅದೇ ಆವಾಗಲೇ ತೋರಿಸಿದ್ರಲ್ಲ. ಇದು ಹೆಂಗಿರುತ್ತೆ ಅಂದರೆ ನಾರ್ಮಲ್ ದೋಸೆ ಥರ ಇರಲ್ಲ,
ಲೋಳೆ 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 ಥರ ಇರುತ್ತೆ.
ಸ್ಮೂತಾಗಿ ಸಖತ್ತಾಗಿರುತ್ತೆ.
ನಮ್ಮ ಮನೇಲೆಲ್ಲ ಇಂಗು ತೆಂಗು ಅದೇನೋ ಅಣ್ಣ ಏನಂತಾರೆ, ಸೋಡಾ ಅಲ್ಲ, ಇನ್ನೊಂದು ಹಾಕ್ತಾರಲ್ಲ ಸ್ಮೂತ್ ಬರ್ಲಿ ಅಂತ, ಏನದು?
ಏಯ್ ಸೋಡಾ ಎಲ್ಲ ಹಾಕಲ್ಲ ಅಮ್ಮ. ಸೋಡಾ ಹಾಕಿದ್ಯಾ ದೋಸೆಗೆ?
ಇದು ಅವಲಕ್ಕಿ,
ಅವಲಕ್ಕಿ ಅಲ್ಲ ಅದು, ಅವಲಕ್ಕಿ ಹಾಕೋದು ಇದು ಬೆಣ್ಣೆ ದೋಸೆಗೆ, ದಾವಣಗೆರೆ
ಅವಲಕ್ಕಿನ ಹಾಕ್ತಾರೆ.
ಇದಕ್ಕೆ ಹಾಕೈತೆ.
ಬೆಣ್ಣೆ ದೋಸೆಗೆ. ಅಮ್ಮ ಇದಕ್ಕೆ ಅವಲಕ್ಕಿ ಹಾಕ್ತಾರಾ? ಹಾಕಿದ್ಯಾ ಅವಲಕ್ಕಿ? Okay okay.
Bombay
ಅಲ್ಲ ಅಮ್ಮ, ಇನ್ನೊಂದೇನೋ ಹಾಕ್ತಾರಲ್ಲ ಸ್ಮೂತ್ ಬರ್ಲಿ ಅಂತ ಎಲ್ಲಾರು ದೋಸೆಗೆ, ಏನದು?
ಸಬ್ಬಕ್ಕಿ.
ಅಲ್ಲ ಅಮ್ಮ, ಸೋಡಾ ಥರನೇ ಈಸ್ಟ್ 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 ಹಾಕ್ತಾರಲ್ಲ, ಆ ಥರ ಎಲ್ಲ ಹಾಕಲ್ಲ ನಮ್ಮ ಮನೇಲಿ.
ಸೋಡಾ.
ತಿನ್ನಪ್ಪ ಆಯ್ತು, ತಿಂದು ತೇಗ
ಮೈಸೂರು ಮಲ್ಲಿಗೆ ದೋಸೆ, ಮೈಸೂರು ಮಲ್ಲಿಗೆ ದೋಸೆ
ಆದರೆ ಈ ದೋಸೆ ಹೆಂಗೆ ಅಂದರೆ, ಈ ಒಂದ್ಸತಿ ಹಿಂಗೆ ಹಾಕ್ತಾರೆ ಗೊತ್ತಾ, ಇದಕ್ಕೆ ಹಂಗೆ ಹಾಕಿ ಹಂಗೆ ಎತ್ಕೊಂಬಂದು ಕೊಟ್ರೆ ಹಂಗೆ ಇರ್ತದೆ. ಹಿಂಗೆ ಮಡ್ಚ್ಬಿಟ್ರೆ ನೋಡಿ ಬರೋದಿಲ್ಲ ವಾಪಸ್ಸು.
ಕಿತ್ತೋಗುತ್ತೆ.
ಅಂಟ್ಕೊಂಡ್ಬಿಡುತ್ತೆ.
ಆದರೆ ದೋಸೆ ಮಾತ್ರ ತೋರ್ಸಮ್ಮ ಇದು.
ಈ ರೆಸಿಪಿನ ಅಮ್ಮ ತೋರ್ಸುತ್ತೆ ನಿಮಗೆ. ಅಮ್ಮ ಈ ರೆಸಿಪಿ ತೋರ್ಸಮ್ಮ. ಓಕೆ, ಈಗ ನಾನು ತಿನ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀವಿ.
ಓಕೆ, ನಮ್ಮ ಪಿಳ್ಳೆಗಳು, ನಮ್ಮ ಮನೆಯ ಪಿಳ್ಳೆಗಳು ಇವು. ಸೊ ಇವಕ್ಕೆ ಊಟ ಇದೇನಾದ್ರು ಹಾಲು ಕುಡಿಸ್ತಾ ಇದೀವಿ. ಬಂದ ತಕ್ಷಣ ಹಾಲು ಕೇಳ್ತಾವೆ ಇವು. ಇದ್ರು ಮರಿ ನೋಡಿ, ಇದು ಅಮ್ಮ, ಇದು ಮಕ್ಕಳು. ಸೊ ಚಿಕ್ಕದಿದ್ದಾಗ ನೋಡಿದ್ರಲ್ಲ, ನೋಡಿ ಇವಾಗ ದೊಡ್ಡದಾಗ್ಬಿಟ್ಟಿದಾವೆ. ಕುಡಿದ್ರೇನ್ರ?
ದೊಡ್ಡ ದೊಡ್ಡ ಮನುಷ್ಯರಾಗವ್ರೆ.
ಹಾಂ. ಸೊ ಇವಾಗ ನಮ್ಮ ಬಿಲ್ಡಿಂಗಲ್ಲಿ ಟೈಲ್ಸ್ ನಡೀತಾ ಇದೆ, ಬಾತ್ರೂಮ್ಗೆ ಟೈಲ್ಸ್ ಹಾಕ್ತಾರೆ.
ಏಯ್ ಬಾಯ್ ಕಡೆ, ಬಾಯ್ ಕಡೆ, ಬರ್ರಿ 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 ಬರ್ರಿ, ಏಯ್ ಬಾಯ್ ಕಡೆ.
ಸೊ ನೋಡಿ ಇಲ್ಲಿ ಪೈಪ್ ಎಲ್ಲ ಹಾಕ್ತಿದ್ದಾರೆ, ಪ್ಲಂಬಿಂಗ್ ವರ್ಕ್ ಇದೆಲ್ಲ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಟೈಲ್ಸ್ಗಳು ಬಂದಿದ್ದಾವೆ. ಸೊ ಇವತ್ತು ಬೆಳಗ್ಗೆ ಬಂತು ಟೈಲ್ಸು. ಸೊ ಈಗ ಬಾತ್ರೂಮ್ಗೆಲ್ಲ ಹಾಕ್ತಾರಲ್ಲ, ಅವಾಗ ತೋರಿಸ್ತೀನಿ ನಿಮಗೆ.
ಓಕೆ, ಈಗ ವಾಶ್ರೂಮ್ಗೆಲ್ಲ ಟೈಲ್ಸ್ ಅದೇ ಹಾಕ್ತಿದ್ದೀವಿ. ಇದು ನೋಡಿ, ಈ ಡಿಸೈನು ನನ್ನ ಸೆಲೆಕ್ಷನ್. ಮೇಲೆ ಇದು ಇದೇ ಥರ ಬರುತ್ತೆ ತಾನೇ?
ಸರ್ ಇಲ್ಲ ಇಲ್ಲ, ಸೇಮ್.
ಈ ಥರ ಮೇಲೆ ಫುಲ್ ವೈಟಾ?
ಹಾಂ, ಫುಲ್ ವೈಟು.
ಓ, ಇಲ್ಲಿ ಇಷ್ಟೇ ಬರೋದಾ ಇದು?
ಹಾಂ,
ಅದಷ್ಟೇ ಸಾಕಜು,
ಏ, ನನಗೆ ಇಲ್ಲಿವರೆಗೂ ಬೇಕಿತ್ತು.
ಅಲ್ಲಿ ಹಾಕ್ಸೋ.
ಚೆನ್ನಾಗಿ ಚೆನ್ನಾಗಿ.
ಹೌದಾ?
ಇದೇ ಸೂಪರು.
ಸೊ ಇದು ನನ್ನ ರೂಮ್ಗೆ ಮತ್ತು ಅಮ್ಮ ರೂಮ್ಗೆ. ನನ್ನ ರೂಮ್ಗೆ ಆ್ಯಕ್ಚುಲಿ ಸೆಲೆಕ್ಟ್ ಮಾಡಿದ್ದು. ಸೊ ಅದನ್ನು ನೋಡಿ ಅಮ್ಮನೂ ನನ್ನ ರೂಮ್ಗೆ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಅಂದರು. ಸೊ ಅದಕ್ಕೆ ಇದೇ ಥರ ಹಾಕ್ಸಿದ್ದೀವಿ.
ಸೊ ಇವಾಗ ಇಲ್ಲಿ ಇಷ್ಟು ಹಾಕಿದ್ದಾರೆ, ಇನ್ನೂ ಫುಲ್ಲು ಆಮೇಲೆ ನಾಳೆ ಒಂದು ಹಾಕ್ತಾರೆ.
ಅಂದರೆ ಇವಾಗ ಇನ್ನೂ ಕೆಲಸ ಇತ್ತು, ಬಟ್ ಅವ್ರಿಗೆ ಮಷಿನ್ ರಿಪೇರಿ ಆಗೋಯ್ತಂತೆ. ಸೊ ಅದಕ್ಕೆ ಹೊರಡ್ತಿದ್ದಾರೆ. ಮೇಲ್ಗಡೆ ನನ್ನ ಟೈಲ್ಸ್ ಬರುತ್ತಾ?
ಚೆನ್ನಾಗೈತೆ.
ಸರ್.
ಮೇಲ್ಗಡೆ ಇದೊಂದು ಬರುತ್ತೆ, ಮತ್ತು ಅದ್ರ ಮೇಲೆ ಕಟ್ ಮಾಡ್ಕೊಬೇಕು.
ಹಾಂ, ಮೇಲೆ ಬರ್ತದೆ ಸರ್. ಇನ್ನೂ ಎರಡು ಲೈನ್ ಬರ್ತದೆ.
ಇನ್ನೂ 2 ಲೈನ್ ಬರುತ್ತೆ.
ಇನ್ನು ಎರಡು ಲೈನ್ ಬರುತ್ತಾ? ಫುಲ್ ಇದೇನಾ?
ಹಾಂ, ಇದೆ.
ಇದು ಇಷ್ಟೇ, ಇದು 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 ಇಷ್ಟೇ.
ಹಾಂ, ಇಷ್ಟೇ. ಹಾಂ.
ಸಖತ್ತಾಗಿದೆ ಅಜ್ಜ, ಸೂಪರ್ ಆಗಿದೆ.
ಚೆನ್ನಾಗೈತೆ,
ಇನ್ನೂ
ಬಟ್ ನನಗೆ ಹಿಂಗೆ ಬೇಕಿತ್ತು.
ಹ್ಞೂ.
ಏನಂದರೆ ಈ ಟೈಲ್ಸ್ ನೈಸಾಗೆ ವೇಣು ಥರದ್ದು ಬೇಕಾಗಿರಲಿ ನನಗೆ, ಪಾಲಿಶ್ಡ್ ಆ ಥರ ಬೇಡ. ಸೊ ನನಗೆ ಮ್ಯಾಟ್ ಫಿನಿಶಿಂಗು ಹೇಳ್ತಾರಲ್ಲ, ಆ ಒಂದು ಇಮ್ಯಾಜಿನೇಷನಲ್ಲಿ ಹೆಂಗಿರುತ್ತೆ ಹಂಗೆ ಇರಬೇಕಿತ್ತು. ಸೊ ಹಂಗೆ ಐತೆ.
ಬ್ಯೂಟಿಫುಲ್.
ಓ, ಅವರೆಲ್ಲ ಫುಲ್ ಖುಷಿ, ಅವ್ರಿಗೆಲ್ಲ ಫುಲ್ ಖುಷಿ. ತೋರ್ಸವ್ರನ್ನ
ಸೊ ಇವರೇ ಟೈಲ್ಸ್ ಹಾಕ್ತಿರೋದು. <laughs> ಓಕೆ, ಇನ್ನು ನಾವು ಇವಾಗ ಬಂದು
ನೋಡೋ, ನಿಜ ಸಕ್ಕತ್ತಾಗಿ ಕಾಣಿಸ್ತೈತಲ್ಲ. ನಾನು ಅಂದರೆ ವೇಣುಗೆ ಅಷ್ಟು ಗೊತ್ತಿರಲಿಲ್ಲ, ಇಷ್ಟ ಆಗಿರಲಿಲ್ಲ, ಈಗ ಇಷ್ಟ ಆಯ್ತು ಅವನಿಗೆ ನೋಡಿ,
ಸಕ್ಕತ್ತಾಗಿದೆ. ನನಗೆ ಮೊದಲೇ ಇಷ್ಟ ಆಗಿತ್ತು, ಬಟ್ ನನ್ನ ರೂಮ್ಗೆ ಏನಂದರೆ ಅದು ಫ್ಲವರ್ದೆಲ್ಲ ನೋಡಿ ತುಂಬ ಇಷ್ಟ ಆಯಿತು ನನಗೆ. ಅದು ಹಾಕಿದ್ರು ಸಕ್ಕತ್ತಾಗಿರುತ್ತೆ.
ಸಕ್ಕತ್ತಾಯ್ತು.
ಓಕೆ, ಇನ್ನು ನಾವು ಹೊರಡ್ತೀವಿ. ಇವಾಗ ಆಲ್ರೆಡಿ 5:30 ಆಗಿದೆ ಟೈಮು. ಇನ್ನು ನಾವು ಮನೆಗೆ ಹೋಗಿ ಸಿಗ್ತೀವಿ ನಿಮಗೆ.
ಓಕೆ,
ಏನಪ್ಪ ಸಮೋಸ ತಿಂತಿದ್ಯೇನಪ್ಪ?
ತಂದಿದ್ದು ಯಾರಪ್ಪ?
ನಾನೇನಪ್ಪ, ನಾವು ಬಂದು ಅರ್ಧ ಗಂಟೆ ಆಯಿತು. ಸೊ ಕತ್ಲಾಗ್ಬಿಟ್ಟೈತೆ ಸಮೋಸ. ಸೊ ಇವಾಗ ಇದು ರೋಜಾ ಅಲ್ವಾ? ರೋಜಾ ಹೊಂಟದ್ರಿ, ರೋಜಾ ಹೊಂಟದ್ರಿ.
ಸೊ ಈಗ ಮುಸ್ಲಿಮ್ಸ್ ಅವರು ರೋಜಾ ಮಾಡ್ತಾರೆ, ಉಪವಾಸ.
ಉಪವಾಸ.
ಸೊ ಈ ಟೈಮಲ್ಲಿ ಪಾಪ ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಏನ್ರದು ಇದು?
ಏ ಆನಿಯನ್ ಹೇಗಿದೆ?
ಆನಿಯನ್.
ಚೆನ್ನಾಯ್ತಲ್ಲ ಅಜ್ಜು? ನಾನು ಅಲ್ಲಿ ತಿಂದಿದ್ದೆ ಅಜ್ಜು, ಆ ಸೀಟ್ದು ಇದೆಲ್ಲ ಹಾಕ್ಸಕ್ಕೆ ಹೋಗಿದ್ನಲ್ಲ ಅಲ್ಲಿ, ಅಲ್ಲಿ ಮಾತ್ರ ಸೂಪರ್ ಆಗಿತ್ತು. ನೀನೆಷ್ಟು ಸಮೋಸ ತಿಂದಮ್ಮ?
ಎರಡು.
ಹೌದಾ? ಅದ್ರಲ್ಲಿ ಎಷ್ಟೊಂದು ಜನ ಕಮೆಂಟ್ ಮಾಡ್ರಿ, ಗೆಸ್ ಮಾಡ್ರಿ ಅಂತ ಹೇಳಿದ್ರಲ್ಲ.
ನಾನು ಸಮೋಸ ತಿಂದಿದ್ದು ಬಂದು 2, ನವೀನ ತಿಂದಿದ್ದು 4.
ಓಕೆ, ನೀನು ಎರಡು.
ನಾನು 2, ನವೀನ 4.
ಸೊ ಯಾರೆಲ್ಲ ಎರಡು ಅಂತ ಕಮೆಂಟ್ ಮಾಡಿದ್ರಿ ಅವ್ರು ವಿನ್ನರ್, ಅವ್ರಿಗೆಲ್ಲ ನವೀನ ಗಿಫ್ಟ್ ಕಳಿಸ್ತಾನೆ.
ಅವ್ರು ವಿನ್ನರು.
ನಿಮ್ಮ ಅಡ್ರೆಸ್ಸು ಎಲ್ಲ ಕಳಿಸಿ.
ನವೀನ ಗಿಫ್ಟ್ ಕೊಡ್ತಾನೆ, ಇಲ್ಲ ಅಂದರೆ ಹುಚ್ಚನೇ ಹೊಡ್ದಂಗೆ ಹೊಡೀರಿ ಅವನು. ಓಕೆ, ಇನ್ನು ಅರ್ಜುನ ಸಮೋಸ ತಿನ್ನಲಿ, ಆಮೇಲೆ ನೋಡೋಣ ಏನಾಗುತ್ತೆ ಅಂತ.
ಯೂಶ್ವಲಿ ನಂಗೆ ಸಮೋಸ ಎಲ್ಲ ಇಷ್ಟ ಆಗಲ್ಲ, ಆಲೂಗಡ್ಡೆದೆಲ್ಲ. ಇದ್ರದ್ದು ಇಷ್ಟ, ಈರುಳ್ಳಿದು ಇಷ್ಟ
ನನಗೂ ಅಷ್ಟೇ ಆಲೂಗಡ್ಡೆದು ಇಷ್ಟ ಆಗಲ್ಲಪ್ಪ. ಈಗ ನಮ್ಮಮ್ಮ ಏನು ಸಾರು ಮಾಡ್ತೀಯಮ್ಮ?
ಇನ್ನೇನಪ್ಪ, ಬರೀ ಮೀನು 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 ಅಂತ ಮೀನು ಸಾರು. ಅದೇನು ಮೀನು ಇಟ್ಕೊಂಡಿದ್ದಾನ.
ಮೀನು ಸಾರು.
ಅಲ್ಲಮ್ಮ.
ಭಾನುವಾರ ಆಯ್ತಂದ್ರೆ ಕೈಮಾ,
ಅಲ್ಲೇ ಇರೋ, ಚಿಕನ್ ತಂದರೆ ಚಿಕನ್ ಚಿಕನು ಅಂತೀರ,
ಮೀನು ತಂದರೆ ಮೀನು ಮೀನು ಅಂತೀರಾ?
ಮೀನು ಮೀನು ಅಂತೀಯ, ಮಟನ್ ತಂದರೆ ಮಟನ್ ಮಟನ್, ಕೈಮಾ ತಂದರೆ ಕೈಮಾ ಕೈಮಾ.
ಮಟನ್ ಅಂದರೆ ಮಟನ್.
ಇನ್ಮೇಲೆ ಡೈಲಿ ಒಂದೊಂದು ತಂದ್ಬಿಡು.
ಏನಂತೀಯ
ಆಯ್ತು.
ಇನ್ಮೇಲೆ ಡೈಲಿ ನಾವೇ ಒಂದೊಂದು ತಂದ್ಬಿಡ್ತೀವಿ, ಮೀನು ಮಟನು ಚಿಕನ್ ಒಂದೊಂದು ದಿನ ಒಂದೊಂದು ತರ್ತೀವಿ, ಮಾಡು.
ಏನಂತೀಯ?
ಆಯ್ತಪ್ಪ, ತಂದ್ಕೊಡ್ರಿ, ಮಾಡ್ಕೊಡ್ತೀನಿ.
ಓಕೆ ಓಕೆ.
ಸರಿ.
ಹೌದು,
ಮನೆದು ಟೈಲ್ಸ್ದು ನೋಡ್ದಲ್ಲ, ಏನನ್ನಿಸ್ತು?
ಚೆನ್ನಾಗೈತೆ,
ತುಂಬ ಖುಷಿ ಆಯ್ತು, ಚೆನ್ನಾಯ್ತು.
ತುಂಬ ಚೆನ್ನಾಗಿ ಬಂದೈತಲ್ಲ?
ಹೆಂಗಾಯ್ತಮ್ಮ ನನ್ನ ಸೆಲೆಕ್ಷನು?
ಸೂಪರ್.
ವೇಣುಗೆ ಅವ್ನು ಸೆಲೆಕ್ಟ್ ಮಾಡಿರೋದು ಯಾಕಪ್ಪ ಅಷ್ಟು ಇಷ್ಟ ಆಯ್ತಿಲ್ಲ, ನಮ್ಮ ಟೈಲ್ಸ್ ಎಲ್ಲ ನೋಡಿದ್ರು.
ಏ ಹೋಗಲಿ,
ನನಗೆ ನೀನು ಇದು ಹಾಕಿಸ್ಕೊಂಡ್ಬಿಡ್ತೀಯ, ನಾನು ಇದು ಹಾಕಿಸ್ಕೊತೀನಿ.
ಇಲ್ಲ, ಅದು ಒಂಥರ ಚೆನ್ನಾಗಿದೆ.
ಸೂಪರ್ ಆಗೈತೆ ಅದು.
ನಾನು
ಅದು ಹಾಕಿದ್ಮೇಲೆ ಗೊತ್ತಾಗೋದು,
ಕಾಡು ಮಧ್ಯ ಇದ್ದಂಗಿರುತ್ತೆ, ಕಾಡು ಮಧ್ಯೆ ಸ್ನಾನ ಮಾಡ್ದಂಗಿರುತ್ತೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡವ್ರೆ.
ಅದು ಹಾಕಿದ್ಮೇಲೆ ನಿಂಗೆ ಗೊತ್ತಾಗೋದು.
ನಾನು ಹಂಗೆ ಅನ್ಕೊಂಡೆ ಕಣ, ಇನ್ನೂ ಕೆರಳಿ ಹಿಂಗೆ ಐತೆ, ಮಧ್ಯೆ ವೈಟ್ ಐತೆ, ಮೇಲ್ಗಡೆ ಇಷ್ಟು ಬರ್ತೈತಲ್ಲ ಯಾವ ಥರ ಅನ್ಕೊಂಡೆ. ಇವಾಗ ಫುಲ್ ನೋಡಿದ್ಮೇಲೆ ಗೊತ್ತಾಯ್ತು ಹಿಂಗೆ ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸುತ್ತೆ.
ಸಕ್ಕತ್ತಾಯ್ತಲ್ಲ ನಿಜ. ನೋಡಿ ನೀವು ತೋರಿಸಿದೀವಲ್ಲ, ಸೊ ನೋಡಿ ಇಷ್ಟು ಸಕ್ಕದಾಗಿ ಬರ್ತಿದೆ ಅಂದರೆ ಇನ್ನು ಕಂಪ್ಲೀಟ್ ಆದಮೇಲೆ ಇನ್ನೂ ಸಕ್ಕದಾಗಿ ಕಾಣುತ್ತೆ. ಈಗ ಊಟ ಎಲ್ಲ ಆಗಿ ನಮ್ಮ ಮನೇಲಿ ಎಷ್ಟು ಸೊಳ್ಳೆ ಆಗ್ಬಿಟ್ಟಿದ್ದಾವೆ ಅಂದರೆ ತುಂಬ ಸೊಳ್ಳೆ ಆಗ್ಬಿಟ್ಟಿದೆ ಈಗ. ಈಗ ಏನಂದರೆ ಐಸ್ ಕ್ರೀಮ್ ತಿಂತಾ ಇದ್ವಿ. ಈಗ 12 o'clock
ಏನಪ್ಪ ತಗೋ.
ತಿಂತಾ ಇದ್ದೀವಿ ಐಸ್ ಕ್ರೀಮ್. ಐಸ್ ಕ್ರೀಮ್ ತಿನ್ನಬೇಕು ಅನಿಸುತ್ತೆ ಯಾಕೋ ಯಾಕೋ ಏನು 3-4 ಡೇಸಿಂದ ಫಿಶ್ ಸಾರು ತಿನ್ನಿಸಿ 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 ಒಂಥರ ಮಕ್ಚಿಟ್ಟು ಹೊಡೆದಂಗೆ ಹೋಯ್ತು. ಇವತ್ತು ಬೇಡ ಬೇಡ ಅಂದರು ಹಿಂಸೆ ಮಾಡಿ ತಿನ್ನಿಸ್ಬಿಟ್ರು. ನಂಗೆ ಯಾಕೋ ವಾಮಿಟ್ ಬರೋಂಗೆ ಆಗ್ತಿತ್ತು, ಅದಕ್ಕೆ ಐಸ್ ಕ್ರೀಮ್ ಮಾಡ್ಕೊಂಡಿದ್ದೀನಿ. ಅವನು ಮಾಡ್ಕೊಂಡಿದ್ದಾನೆ.
ಹ್ಞೂ
ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಬಿಲ್ಡರ್ ಯಾರು ಏನು ಅದು ಇದು ಅಂತೆಲ್ಲ. ಅವ್ರದ್ದು ನಂಬರ್ ನಿಮಗೆ ಕೊಡ್ತೀವಿ, ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸುಮ್ಮನೆ ಏನು ಗೊತ್ತಾ, ತುಂಬ ಜನ ಇರ್ತಾರೆ ಮನೆ ಕಟ್ಟಿಸ್ಬೇಕಾದ್ರೆ. ನಮ್ಮಮ್ಮನೇ ನಾವೇ 6 ಲಕ್ಷ ಕಳ್ಕೊಂಡಿದ್ದೀವಿ ದುಡ್ಡು
6 ಲಕ್ಷ ಕಳ್ಕೊಂಡಿದೀವಿ. ಹೌದು.
ಮನೆ ಕಟ್ಟಿಸ್ಬೇಕು ಅಂತ ಅಂದ್ಬಿಟ್ಟು ಯಾರಿಗೋ ದುಡ್ಡು ಕೊಟ್ಟು, ಅಂದರೆ ಅವರು ಬಿಲ್ಡರೇ ಏನು ಗೊತ್ತಿಲ್ಲ, ಸೊ ಹಂಗೆ ಪರಿಚಯ ಆಗಿ ಬಿಲ್ಡರು ಅಂತ ನಂಬಿ ಅವ್ರಿಗೆ 6 ಲಕ್ಷ ದುಡ್ಡು ಕೊಟ್ಟು ಕಳ್ಕೊಂಡು ಒಂದೆರಡು ವರ್ಷ ಆಯಿತು, ಒಂದೆರಡು ವರ್ಷ 3 ವರ್ಷದ ಹಿಂದೆ.
ಅದು ಈಗಲ್ಲ, ಒಂದೆರಡು.
ಸೊ 6 ಲಕ್ಷ ಕೊಟ್ಟು ನಾವು ಅವ್ರ ಈಸ್ಕೊಂಡು ಮನೆ ಅವ್ರ ಮನೆಗೆ ಹೋಗಿ ಕೊಟ್ಟಿದ್ದು ನಾವು, ಲೆಕ್ಕ ಹಾಕಿ ಎಂಥವ್ರು ಇರ್ತಾರೆ ಅಂತ ಅವ್ರ ಮನೆಗೆ ಹೋಗಿ ಕೊಟ್ಟಿದ್ದು. ಸೊ ಆ ಮನೆಯೇ ಖಾಲಿ Next day.
ಮನೆನೇ ಖಾಲಿ ಅವರು.
So
ಅದಕ್ಕೆ ಯಾರ್ಯಾರಿಗೂ ಕೊಡೋದಕ್ಕಿನ್ನ ಸೊ ನಮ್ಮ ಬಿಲ್ಡರ್ಗೆ ನೀವು ಕೊಡ್ಬೋದು, ಯಾಕಂದ್ರೆ ನಾವು ಗ್ಯಾರಂಟಿ ಇರ್ತೀವಿ.
ಹೌದು,
ಅದಕ್ಕೋಸ್ಕರ.
ಅಂದರೆ ನಿಮ್ಗೆ ಗೊತ್ತಿರೋರು ಅಂದರೆ ಕೊಡಿ. ಸೊ
ಸೊ ಅಂದರೆ ನಿಮಗೆ ಗೊತ್ತಿಲ್ಲ, ಸೊ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮಗೆ ಒಂದೊಳ್ಳೆ ನಿಮಗೆ ಬೇಗ ಆದಷ್ಟು ಬೇಗ ನೀವು ಹೋಗಿ ಮನೇಲಿ ವಾಸ ಮಾಡಬೇಕು, ಆ ಥರ ನಾವು ನಿಮಗೆ ಇದು ಮಾಡಿಕೊಡ್ತೀವಿ.
ಮತ್ತು ಪಾಪ ಸ್ವಲ್ಪ ಕಮ್ಮಿಲಿ ಮಾಡಿಕೊಡ್ತಾರೆ, ಬೇರೆಯವ್ರ ಥರ ದುಡ್ಡೆಲ್ಲ ಕಿತ್ಕೊಳ್ಳಲ್ಲ.
ಕಡಿಮೆ ಮಾಡಿಕೊಡ್ತಾರೆ.
ಸೊ ಇದು ತುಂಬ ಜನ ಕೇಳ್ತಿದ್ರಿ ನಮಗೆ, ಈ ಥರ ಇನ್ನೊಬ್ಬರು ಕಮೆಂಟ್ ಮಾಡಿದರು, ಮುಂಚೆ 2 ಲಕ್ಷ ಕೊಟ್ಬಿಟ್ಟು ಹಾಳು ಮಾಡ್ಕೊಂಡಿದ್ದಾರಂತೆ ಪಾಪ ಅವರು. ಸೊ ಅದಕ್ಕೆ ನಮ್ಮ ಬಿಲ್ಡರ್ ನಂಬರ್ ಕೇಳಿದರು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಮನೆ ಕಟ್ಟಿಸ್ಬೇಕು ಅಂತಿದ್ದೀರೋ, ಸೊ ಗೊತ್ತಿದ್ರೆ ನಿಮ್ಮ ಕಾಂಟ್ರಾಕ್ಟಿಗೆ ಕೊಡಿ ಕಾಂಟ್ರಾಕ್ಟರ್ಗೆ, ಇಲ್ಲ ಅಂತ ಅಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಮ್ಮ ಬಿಲ್ಡರ್ ಮಾತಾಡಿ ಸೊ ನಿಮಗೆ ಕೊಡಿಸ್ತೀವಿ. ಸುಮ್ಮನೆ ಏನು ಗೊತ್ತಾ, ದುಡ್ಡು ಎಲ್ಲರದು ದುಡ್ಡು, ಎಲ್ಲರೂ ಕಷ್ಟಪಟ್ಟಿರ್ತಾರೆ, ಎಲ್ಲರೂ ಇದು ಮಾಡಿರ್ತಾರೆ. ನಾವೇ ನಮ್ಮಮ್ಮ 6 ಲಕ್ಷ ಕಳ್ಕೊಂಡಾಗ ಎಷ್ಟು ಕೊರಗ್ಬಿಟ್ಟಿದ್ರು ಅಂದರೆ ನಮ್ಮಮ್ಮ.
ಎಷ್ಟು ಯಪ್ಪ ಎಷ್ಟು.
ಸೊ ಆ ಟೈಮಲ್ಲಿ ನಮ್ಮ ಅಜ್ಜಿ ಇದ್ದರು, ನಾನೇ 3 ವರ್ಷದ ಹಿಂದೆ ಅಂದರೆ ನಮ್ಮ ಅಜ್ಜಿ ಇದ್ದರು. ಆಗಲೇ ಮನೆ ಕಟ್ಸೋಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಅದಾದಮೇಲೆ 6 ಲಕ್ಷ ಕಳ್ಕೊಂಡ ಮೇಲೆ ಸ್ವಲ್ಪ ಬೇಡ, ಒಳ್ಳೆ ವ್ಯಕ್ತಿನ ಹುಡುಕಿ ಇದು ಮಾಡೋಣ ಅದು ಇದು ಅಂದ್ಬಿಟ್ಟು ಸೊ ಎಲ್ಲನೂ ಗೊತ್ತಿರೋರಿಗೆ ಕೊಡ್ತಾಯಿದ್ದೀವಿ ಅಷ್ಟೇ ಕಾಂಟ್ರಾಕ್ಟ್ನ.
ಹೌದು.
ಯಾರ್ಯಾರನ್ನೋ ನಂಬಿ ನಾವು ಮೋಸ ಹೋಗೋ ಬದಲು ಸೊ ಗೊತ್ತಿರೋರಿಗೆ ಕೊಡೋಣ ಅಂದ್ಬಿಟ್ಟು ಈಗ ಮಾಡಿಸ್ತಿದ್ದೀವಿ. ಓಕೆ,
ಓಕೆ, ಇನ್ನು ನಾವು ಐಸ್ ಕ್ರೀಮ್ ತಿನ್ನೋ ಮೂಡಲ್ಲಿದ್ದೀವಿ. ಐಸ್ ಕ್ರೀಮ್ ತಿಂತಾ ಇನ್ನೇನು ಮಲ್ಕೊತೀವಿ, ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಎಡಿಟ್ ಮಾಡಬೇಕಿನ್ನು. ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಬರೋವರೆಗೂ
bye bye, take care, love you all.
love you all.